ಯೇಸುಸ್ವಾಮಿ ಶಿಲುಬೆ ಮೇಲೆ ನುಡಿದಂಥ ಮೂರನೆಯ ವಾಕ್ಯವನ್ನು ನಾವು ನೋಡಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆಯ 19ನೇ ಅಧ್ಯಾಯ 27ನೇ ವಚನದಲ್ಲಿ, "ಅಮ್ಮ, ಇಗೋ ನಿನ್ನ ಮಗನು, ಇಗೋ ನಿನ್ನ ತಾಯಿ" ಎಂಬುದಾಗಿ. ಯೇಸು ಸ್ವಾಮಿ ಶಿಲುಬೆ ಮೇಲೆ ಅಷ್ಟು ಬಾಧೆ ಪಡುತ್ತಾ ಇರುವಾಗಲೂ, ನೋವನ್ನು ಅನುಭವಿಸುತ್ತಿರುವಾಗಲೂ, ಆ ಹಿಂಸೆಗಳ ಮಧ್ಯದಲ್ಲೂ ಕೂಡ ಯೇಸು ಸ್ವಾಮಿ ತನ್ನ ತಾಯಿಯನ್ನು ನೆನಪು ಮಾಡಿಕೊಳ್ಳುತ್ತಾ ಇರುವಂಥ ಒಂದು ದೃಶ್ಯವನ್ನು ಈ ಸ್ಥಳದಲ್ಲಿ ನೋಡಿಕೊಳ್ಬಹುದು. ಹೌದು, ಯೇಸು ಸ್ವಾಮಿ ತನ್ನ ತಾಯಿಗೆ ಆತನು ಫಸ್ಟ್ ಇಂಪಾರ್ಟೆಂಟ್ ಅನ್ನು ಕೊಡುತ್ತಾ ಇರುವುದನ್ನು ಈ ಜಾಗದಲ್ಲಿ ನಾವು ನೋಡಿಕೊಳ್ಬಹುದು. ನಾವು ನೋಡಿಕೊಳ್ಬಹುದು, ಸತ್ಯವೇದದಲ್ಲಿ ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು ಎಂಬುದಾಗಿ ದೇವರು ನಮಗೆ ಕಟ್ಟಳೆಗಳನ್ನು ಒದಗಿಸಿಕೊಟ್ಟಿದ್ದಾನೆ. ಅದರ ಮೇರೆಗೆ ಆತನು ಆ ವಾಕ್ಯಕ್ಕೆ ವಿಧೇಯನಾಗಿ ತನ್ನ ತಾಯಿಯನ್ನು ಆತನು ಸನ್ಮಾನಿಸುವವನಾಗಿದ್ದಾನೆ. ಆತನು ಆ ಒಂದು ಬಾಧೆಯ ಸಮಯದಲ್ಲೂ ಕೂಡ ಆತನ ತಾಯಿಯನ್ನು ನೆನೆಸಿಕೊಂಡು, "ಅಮ್ಮ, ಇಗೋ ನಿನ್ನ ಮಗನು" ಎಂಬುದಾಗಿ ಹೇಳ್ತಾ ಇರುವುದನ್ನು ನಾವು ನೋಡಿಕೊಳ್ಬಹುದು. ಅದೇ ರೀತಿಯಲ್ಲಿ ಇವತ್ತು ನಾವು ಕೂಡ ಎಂಥ ಪರಿಸ್ಥಿತಿಯಲ್ಲಿದ್ದರೂ ಕೂಡ ನಮ್ಮ ತಂದೆ ತಾಯಿಗಳನ್ನು ನಾವು ಸನ್ಮಾನಿಸುವವರಾಗಿರಬೇಕು. ಇವತ್ತು ಅನೇಕರು ಇವತ್ತು ಯಾವ ರೀತಿಯಲ್ಲಿ ಇದ್ದೇವೆ ಅಂದರೆ, ನಾವು ಒಂದು ಒಳ್ಳೆ ಸಿಚುವೇಶನ್ಗೆ ಬಂದಿದ್ದ ಕೂಡಲೇ ನಮ್ಮ ತಂದೆ ತಾಯಿಗಳನ್ನು ವೃದ್ಧರಾಗಿದ್ದ ಕೂಡಲೇ ಅವರನ್ನು ಕೈ ಬಿಟ್ಬಿಡ್ತೇವೆ. ಇವತ್ತು ವೃದ್ಧಾಶ್ರಮಗಳಿಗೆ ಸೇರಿಸ್ತಾ ಇರ್ತೇವೆ. ಇವತ್ತು ಎಷ್ಟೋ ಇವತ್ತು ಜನಗಳು ಇವತ್ತು ತಮ್ಮ ತಂದೆ ತಾಯಿಗಳನ್ನು ಇವತ್ತು ಕೈ ಬಿಟ್ಟಿದ್ದಾರೆ. ಇವತ್ತು ಆ ರೀತಿಯಲ್ಲಿ ನಾವು ಮಾಡಬಾರದು. ಇವತ್ತು ನಾವು ಒಬ್ಬೊಬ್ಬರು ಕೂಡ ನಮ್ಮ ತಂದೆ ತಾಯಿಗಳನ್ನು ನಾವು ಸನ್ಮಾನಿಸುವವರಾಗಿರಬೇಕು. ಯೇಸು ಸ್ವಾಮಿ ಯಾವ ರೀತಿಯಲ್ಲಿ ತನ್ನ ತಾಯಿಗೆ ವಿಧೇಯನಾಗಿ ನಡೆದುಕೊಂಡನೋ, ಅದೇ ರೀತಿಯಲ್ಲಿ ನಾವು ನಡೆದುಕೊಳ್ಳಬಹುದು, ನಡೆದುಕೊಳ್ಳಬೇಕು. ನಾವು ಸತ್ಯವೇದದಲ್ಲಿ ನಾವು ನೋಡಿಕೊಳ್ಬಹುದು, ಯೇಸು ಸ್ವಾಮಿ ಮಾಡಿದಂಥ ಮೊದಲನೇ ಅದ್ಭುತದಲ್ಲಿ ಕಾನಾ ಊರಿನ ಮದುವೆಯಲ್ಲಿ ನೀರನ್ನು ದ್ರಾಕ್ಷಾರಸ ಮಾಡಿದಾಗ ಆತನು ತನ್ನ ತಾಯಿಯ ಮಾತಿಗೆ ವಿಧೇಯನಾಗಿ ಆತನು ಅದ್ಭುತವನ್ನು ಮಾಡುವುದನ್ನು ನಾವು ಸತ್ಯವೇದದಲ್ಲಿ ಓದಿಕೊಳ್ಬಹುದು. ಹೌದು, ಇವತ್ತು ನಮ್ಮ ತಂದೆ ತಾಯಿಯ ಮಾತುಗಳಿಗೆ ನಾವು ಕೂಡ ವಿಧೇಯರಾಗಿ ಯೇಸು ಸ್ವಾಮಿಯ ರೀತಿಯಲ್ಲಿ ಒಂದು ಉತ್ತಮವಾದಂಥ ಒಳ್ಳೆಯ ಮಗನಾದಂಥ ರೀತಿಯಲ್ಲಿ ನಾವು ಕೂಡ ಈ ದಿನ ನಡೆದುಕೊಳ್ಳುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಡಬೇಕು. ಇವತ್ತು ನಾವು ಹಾಗೆ ನಡೆದುಕೊಳ್ಳುವುದಾದರೆ ಖಂಡಿತವಾಗಲೂ ದೇವರು ನಮ್ಮನ್ನು ಕೂಡ ಆಶೀರ್ವದಿಸುವವನಾಗಿದ್ದಾನೆ. Thank you, friends.